Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ನಾನು ಸಾನ್ವಿ ಫ್ಯಾಷನ್ಸ್ ಅನ್ನೋ ಒಂದು ಶಾಪಿಗೆ ಬಂದೇನಿ. ಇವ್ರದ್ದು ಒಂದನೇ ವರ್ಷದ ಆ್ಯನಿವರ್ಸರಿ ಐತಿ. ಸೊ ಅದಕ್ಕಾಗಿ ಇವರು ಆಫರ್ಸ್ನ ಇಟ್ಟಾರ. ಸೊ ಇವ್ರ ಶಾಪ್ನಾಗ ಸೀರೆ ಸಿಗ್ತಾವು, ಡ್ರೆಸ್ ಮಟೀರಿಯಲ್ ಸಿಗ್ತಾವು ಮತ್ತು ಕಿಡ್ಸ್ ವೇರ್ ಸಿಗ್ತಾವೆ. ಸೊ ಏನೇನು ಸಿಗ್ತಾವು, ಏನೇನು ಆಫರ್ ಐತಿ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೇನಿ. ಬರ್ರಿ, ನಾನು ನಿಮಗೂ ಇಂಟ್ರಡ್ಯೂಸ್ ಮಾಡ್ತೇನೆ. ಇವ್ರ ಕಡೆ ಏನು ಆಫರ್ ಐತಿ, ಏನು ವೆರೈಟೀಸ್ ಎಲ್ಲ ಡ್ರೆಸ್ಸಸ್ ಸ್ಯಾರೀಸ ಸಿಗ್ತಾವ ಅಂತ ಹೇಳಿ ನೋಡೋಣ. ಬರ್ರಿ, ಒಳಗೆ ಹೋಗುನು. ಸೊ ಫ್ರೆಂಡ್ಸ್, ಬರ್ರಿ, ನಾನು ನಿಮಗೆ ಈ ಶಾಪ್ ಓನರ್ನ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಇವರು ಸಾನ್ವಿ ಫ್ಯಾಷನ್ಸ್ನ ಓನರ್ ಅದಾರ. ಸೊ ನಾನು ಇಲ್ಲೇ ಯಾಕೆ ವಾಯ್ಸ್ ಓವರ್ ಕೊಡತ್ತೀನಿ ಅಂದ್ರೆ, ಇಲ್ಲಿ ಯಾಕೋ ಭಾಳ ಗಾಳಿ ಇತ್ತು, ವಾಯ್ಸ್ ಸಿಕ್ಕಾಪಟ್ಟಿ ಬ್ರೇಕ್ ಆತಿತ್ತು ಮತ್ತು ಡಿಸ್ಟರ್ಬೆನ್ಸ್ ಭಾಳ ಇತ್ತು. ಸೊ ಹಾಗಾಗಿ ನಾನಿಲ್ಲೇ ವಾಯ್ಸ್ ಓವರ್ ಕೊಡತ್ತೀನಿ. ಇಲ್ಲೇ ನಾನು ಅವ್ರಿಗೆ ಇಂಟ್ರಡ್ಯೂಸ್ ಮಾಡಿಕೊಂಡೆ, ಅವ್ರ ನನಗೆ ಇಂಟ್ರಡ್ಯೂಸ್ ಮಾಡಿಕೊಟ್ಟು ಮತ್ತು ಇಲ್ಲೇ ಅವ್ರ ಕಡೆ ಏನು ಆಫರ್ ಐತಿ ಅನ್ನೋದನ್ನು ಕೂಡ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಾತಾರ ಮತ್ತು ಆಫರ್ನ ಯಾಕೆ ಇಟ್ಟಾರ ಅನ್ನೋದನ್ನು ಹೇಳಾತಾರ. ಸೊ ಸಾನ್ವಿ ಫ್ಯಾಷನ್ಸ್ ಅನ್ನೋದು ಸ್ಟಾರ್ಟ್ ಮಾಡಿ ಅವರು ಒಂದು ವರ್ಷ ಆಯ್ತಂತ. ಸೊ ಹಾಗಾಗಿ ಅವರು ಇಲ್ಲೇ ಆಫರ್ನ ಇಟ್ಟಾರಂತ. ಸೊ ವೆರೈಟೀಸ್ ಆಫ್ ಸ್ಟಾಕ್ ಅವ್ರ ಕಡೆ ಐತಿ, ಹೊಸ ಸ್ಟಾಕ್ ತರ್ಸಾರ, ಅದ್ರ ಮೇಲೆ ಅವರ ಡಿಸ್ಕೌಂಟ್ ಇಟ್ಟಾರ ಮತ್ತು ಗಿಫ್ಟ್ ಕೂಡ ಇಟ್ಟಾರ. ಸೊ ಬರ್ರಿ ನೋಡುನು, ಏನೇನೆಲ್ಲ ವೆರೈಟೀಸ್ ಅದಾವು, ಏನೇನೆಲ್ಲ ಡಿಸ್ಕೌಂಟ್ ಅದಾವು ನೋಡುನಂತ.
ಸೊ ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ಜಾಗ ಸಾಕಾಗತ್ತಿಲ್ಲ, ಅಷ್ಟೊಂದು ವೆರೈಟೀಸ್ ಆಫ್ ಸ್ಯಾರೀಸ್ ಅದಾವ ಇವ್ರ ಕಡೆ. ನೀವೇ ನೋಡ್ಬೋದು, ಡೈಲಿ ವೇರ್ ಸ್ಯಾರೀಸ್ ಅದಾವು ಮತ್ತು ಪಾರ್ಟಿ ವೇರ್ ಸ್ಯಾರೀಸ್, ಎಲ್ಲಾ ತರ ಸ್ಯಾರೀಸು ಇದಾವು. ಇನ್ನ ಜಾಗ ಸಾಕಾಗಿಲ್ಲ ಅಂತ ಹೇಳಿ ಇಲ್ಲೇ ಸೈಡಿಗೆ ಇಟ್ಟೇವಿ ನಾವು. ಒಂದೊಂದ ಸ್ಯಾರಿದ ಒಂದೊಂದ್ ಪೀಸಿಂದ ಎಲ್ಲಾ ವೆರೈಟಿ ಸ್ಯಾರಿನೂ ನಾನು ನಿಮ್ಗೆ ಕನೆಕ್ಷನ್ ಕಲೆಕ್ಷನ್ಸ್ನ ತೋರಿಸ್ತೇವಂತ ಮತ್ತು ಅದ್ರ ಪ್ರೈಸ್ ಕೂಡ ಹೇಳ್ತಾರೆ ಮೇಡಮ್. ಬರ್ರಿ, ಒಂದೊಂದ ಸ್ಯಾರಿನ ನೋಡೋಣಂತ. ಸೊ ನೋಡ್ರಿ, ಇಲ್ಲೇ ಒಂದ್ ಬ್ಯೂಟಿಫುಲ್ ಸ್ಯಾರಿದ ಕಲೆಕ್ಷನ್ ತೋರ್ಸಾತಾರ ಮೇಡಮ್. ಇದ ಯಾವ ಸ್ಯಾರಿ ರೀ ಮೇಡಮ್?
ಇದು ಕಾಟನ್ ಸ್ಯಾರಿ ಬಂದತ್ತೆ ರೀ.
ಹಾ,
ಕಾಟನ್ ಮತ್ತೆ ವಿತ್ ಬಾರ್ಡ್ರು ಮತ್ತೆ ಫುಲ್ ಇದು ಬುಟ್ಟ ಬರುತ್ತೆ.
ಬುಟ್ಟ ಬರ್ ಹಾ
ಆಮೇಲೆ ಇದು ಸೆರಗೆಲ್ಲ ಫುಲ್ ಗ್ರ್ಯಾಂಡ್ ಬರ್ತೈತಿ.
ಗ್ರ್ಯಾಂಡ್
ಆಮೇಲೆ ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ.
blouse piece.
ನಮ್ಮ ರೇಟ್ ಬಂದು ತೌಸಂಡ್ ಒನ್ ಹಂಡ್ರೆಡ್ ರೀ. ಮತ್ತೆ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಮತ್ತೆ ಈ ಮಂತ್ ನಾವು ಗಿಫ್ಟ್ದು ಒಂದು ಇದು ಇಟ್ಟಿವಿ, ಅಂದ್ರೆ ಫಸ್ಟ್ ಆ್ಯನಿವರ್ಸರಿ ಶಾಪ್ದು ಅಂತೇಳಿ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ನೀವು, ರೇರ್ ಕಾಂಬಿನೇಷನ್ ಐತಿ, ಬ್ರೌನಿಗೆ ಪಿಂಕ್ ಮತ್ ಫುಲ್ ಬುಟ್ಟ ಐತಂತ ಸ್ಯಾರಿ ಕಲೆಕ್ಷನ್ ಮತ್ತ ಕಲರ್ಸ್ ವೈಸ್ ಸೂಪರ್ ಅಂದ್ರೆ ಸೂಪರ್ ಅದಾವು. ನೋಡಿದ್ರೆ ಬಿಡಾಕ್ ಮನ್ಸ್ ಬರಾತಿಲ್ಲ. ಬರೀ ನೆಕ್ಸ್ಟ್ ವೆರೈಟಿ ಏನೈತೆ ಅಂತ ಹೇಳಿ ನೋಡೋಣ.
ಇದ್ರಲ್ಲಿ ಮತ್ತೆ ಫುಲ್ ಎಲ್ಲ ಕಲರ್ಸು ಸಿಗ್ತಾವ್ರಿ, ಎಲ್ಲ ಕಾಂಟ್ರಾಸ್ಟ್ ಕಲರ್ಸ್ ಸಿಗ್ತಾವೆ.
ಸೊ ಇದ್ರಾಗ ಓಕೆ, ಇದ್ರಾಗ ಇನ್ನೂ ಬಹಳಷ್ಟು ಕಲರ್ ಅದಾವಂತ. ನಿಮಗ ಬೇಕನ್ನೋದಾದ್ರೆ ನೀವು ಇಲ್ಲೇ ಬಂದ ಕಲರ್ಸ್ನ ನೋಡ್ರಿ. ಸೊ ನೆಕ್ಸ್ಟ್ ಸ್ಯಾರಿ ನೋಡ್ರಿ, ಇದ್ರದ್ದು ಕಂಬಿ ಕಾಂಬಿನೇಷನ್ ಎಷ್ಟು ಮಸ್ತ್ ಐತಿ.
ಇದು ಇದು ಹೊಸ ಥರ ವೆರೈಟಿ ರೀ. ಡಿಜಿಟಲ್ ಸಿಲ್ಕ್ ಸ್ಯಾರಿ ಬಂದಿದೆ.
ಹ್ಮ್
ಇದು ಕಾಂಟ್ರಾಸ್ಟ್
ಬ್ಲೌಸ್ ಹಾ ಸೆರಗು.
ಕಲರ್ ಬರುತ್ತೆ. ಬ್ಲೌಸು ಆಮೇಲೆ ಸೆರಗು ಫುಲ್ ಎಲ್ಲ ಗ್ರ್ಯಾಂಡ್ ರಿಚ್ ಕಲರ್.
ಸೊ ನೋಡ್ರಿ, ಇಲ್ಲೇ ಸೆರಗು ಮತ್ತೆ ಎಷ್ಟು ಮಸ್ತ್ ಐತಿ.
ಇದ್ರಲ್ಲಿ ಮತ್ತೆ ಕಲರ್ಸು ಐತಿ.
ಸೊ ಕಲರ್ ಕಾಂಬಿನೇಷನ್ ನೋಡ್ರಿ, ಯಾವ ಪರಿ ರಿಚ್ ಕಲರ್ ಐತಿ. ಸೆರಗು ಕೂಡ ಫುಲ್ ಗ್ರ್ಯಾಂಡ್ ಐತಿ, ಪಾರ್ಟಿ ವೇರ್ ಐತಿ. ಮತ್ತು ಬ್ಲೌಸ್ ಪೀಸ್ ಇಲ್ಲಿ ಕಾಂಟ್ರಾಸ್ಟ್ನಾಗ.
Light weight saree, light weight, ಈಸಿಯಾಗಿ ವೇರ್ ಮಾಡ್ಬೋದು.
ಹಾ, ಸಣ್ಣ ಮಕ್ಕಳ ಎಲ್ಲ ವೇರ್ ಮಾಡ್ಸಕ್ಕೂ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ.
ಹಾಂ, ಇದು ಒಂದೊಂದು ವೆರೈಟಿ ತೋರಿಸ್ತಿದ್ದೀನಿ. ಮತ್ತು ಇದ್ರೊಳಗೆ ಮತ್ತೆ ಕಲರ್ಸು ಇದಾವೆ, ಮತ್ತು ಬೇರೆ ಬೇರೆ ಡಿಸೈನ್ಸು ನಿಮ್ಗೆ ಸಿಗುತ್ತೆ.
ಡಿಸೈನ್ಸ್ ಇದಾವೆ. ಸೊ ನಿಮಗೆ ನಾವು ತೋರಿಸ್ತಾ ಇರೋದು ಡೆಮೋಗೋಸ್ಕರ ಓನ್ಲಿ ಒನ್ ಪೀಸ್. ಈ ಥರ ಇದ ಪ್ಯಾಟರ್ನ್ ಒಳಗೆ ನಿಮ್ಗೆ ಭಾಳಷ್ಟು ಕಲರ್ಸ್ ಮತ್ತು ಡಿಸೈನ್ಸು ಸಿಗ್ತಾವೆ. ಸೊ ಮ್ಯಾಮ್, ಇದ್ರ ಪ್ರೈಸ್
ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಐತ್ರಿ with ten percent discount.
ten percent off gift gift.
ಆಮೇಲೆ ಗಿಫ್ಟ್ದು ನಿಮಗಿದೆ.
So ನೋಡ್ರಿ, ನೆಕ್ಸ್ಟ್ ಒನ್
ಇದು ಈಗ ಜಸ್ಟ್ ಬಂದಿರೋದು tissue saree, tissue digital print.
new colour tissues.
ಇದು ಟಿಶ್ಯೂ ಸಿಲ್ಕ್ ಥರ ಹೆವಿ ಇಲ್ಲ ರೀ, Light weight, soft.
ಇದು ನೋಡ್ರಿ, soft. So ನಮಗಿಲ್ಲ ಫೀಲ್ ನಿಮಗೆ ವಿಡಿಯೋದಾಗ ಗೊತ್ತಾಗತ್ತಿಲ್ಲ, ಬಟ್ ನಾವಿಲ್ಲೇ ಫೀಲ್ ಮಾಡತ್ತೀವಿ. ಸಿಕ್ಕಾಪಟ್ಟಿ ಲೈಟ್ ವೇಟ್ ಐತಿ ಮತ್ತು ರಿಚ್ ಐತಿ. ಆ, ಏನಂದ್ರ ಈಗೆಲ್ಲ ಮದುಮಕ್ಕಳ ಸೀರೆ ಇದೇ ಥರ ಬರತ್ತವಲ್ಲ, ಸೊ ಆ ಥರ ಲುಕ್ ಇದ್ರಾಗ ಐತಿ.
ಹಾಂ, ಆಮೇಲೆ ಇದು ಫಿನಿಶಿಂಗ್, ಥ್ರೆಡ್ ವರ್ಕ್ ಎಲ್ಲ ಫಿನಿಶಿಂಗ್, ಎಲ್ಲೂ ಏನು ಎಳೆ ಬರೋದು ಏನೂ ಇಲ್ಲ.
ಹೆವಿ ಇಲ್ಲ, ಫಿನಿಶಿಂಗ್ ಸೂಪರ್ ಅಂದ್ರೆ. ಆಮೇಲೆ ಗೊಂಡೆ ನೋಡ್ರಿ, ರೆಡಿ ಗೊಂಡೆ ಐತಿ, ಇನ್ನೂ ರೆಡಿ ಮಾಡಿಸ್ಬೇಕು ಅನ್ನೋ ಟೆನ್ಷನ್ ಇಲ್ಲ. ಬ್ಲೌಸ್ ಪೀಸ್ ಕೂಡ ಫುಲ್ ರಿಚ್ ಐತಿ, full and full party wear sari ಐತಿ.
ಬ್ಲೌಸ್ ಪೀಸ್ ಫುಲ್.
ಸೊ ಮ್ಯಾಮ್, ಇದ್ರ ಪ್ರೈಸ್? ಇದ್ರಾಗೂ ನಿಮಗೆ ಬಹಳಷ್ಟು ವೆರೈಟೀಸ್ ಕಲರ್ಸ್ ಸಿಗ್ತಾವೆ.
ಹಾಂ, ಇದರಲ್ಲೂ ನಿಮ್ಗೆ ಕಲರ್ಸು ಸಿಗ್ತವೆ, ಡಿಸೈನ್ಸು ಸಿಗ್ತಾವೆ ರೀ.
Okay,
ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಐತ್ರಿ, ten percent discount.
plus ten percent discount. So ಈಗ ನೆಕ್ಸ್ಟ್ ಸ್ಯಾರಿ ಏನು ಮೇಡಮ್ ಓಪನ್ ಮಾಡಾರಲ್ಲ, ಇದು ನೋಡ್ರಿ, ಇಷ್ಟು ಮಸ್ತ್ ರಿಚ್ ಕಲರ್ ಐತಿ ಇದು. ನೋಡ್ದವ್ರು ಮಾತ್ರ ಬಿಡಂಗಿಲ್ಲ, ಭಾರಿ ಮಸ್ತ್ ಕಲರ್ ಐತಿ ನೋಡ್ರಿ ಇದು.
Decent border, heavy.
Very decent English English colour ಅಂತ ಹೇಳ್ತಾರಲ್ಲ, ಆ ಥರ heavy work, very light and very decent, elegant ಆಗಿ ಐತಿ ನೋಡ್ರಿ ಸ್ಯಾರಿ.
ಹಾಂ,
ಕಾಲೇಜ್ ಹೋಗೋ ಹುಡುಗಿಯರಿಗಂತೂ ಭಾರಿ ಮಸ್ತ್ ಕಾಣಿಸ್ತೈತಿ ಇದು.
ಇದರಲ್ಲೂ ನಿಮಗೆ ವೆರೈಟಿ ಇದಾವೆ ರೀ, ಕಲರ್ಸ್ ಇದಾವೆ, ಕಲರ್ ಸಿಗ್ತವೆ.
ಕಲರ್ಸ್ ಅಂಡ್ ವೆರೈಟೀಸು ಸಿಗ್
ಆಮೇಲೆ ಫುಲ್ ಸಾಫ್ಟ್ ಸಾರಿ, ಫುಲ್ ಎಲ್ಲೂ ಏನೂ ಇಲ್ಲ.
ಸೆಮಿ ಸಾಫ್ಟ್ ಸಿಲ್ಕ್ ಅಂತ ಹೇಳ್ತಾರಲ್ಲ, ಆ ಥರ.
ಹಾಂ,
ಮ್ಯಾಮ್, ಇದ್ರ ಪ್ರೈಸ್?
ಇದು ತೌಸಂಡ್ ಸೆವೆನ್ ಹಂಡ್ರೆಡ್ ಐತ್ರಿ, ಮತ್ತು with ten percent discount ಐತಿ.
ten percent ಮತ್ತು ಅವ್ರದ್ದು ಆ್ಯನಿವರ್ಸರಿ ಆಫರ್ ಎರಡು ಸಿಗತ್ತೆ ನಿಮ್ಗೆ.
ಹಾಂ,
ನೆಕ್ಸ್ಟ್ ಸ್ಯಾರಿ ನೋಡ್ರಿ,
ಇದು ಟಿಶ್ಯೂ ಸಿಲ್ಕ್ ರೀ. ಇದು ಸ್ವಲ್ಪ ಹಾಂ heavy saree, heavy rich bridal look saree.
ಹೆವಿ ವರ್ಕ್. so ನೋಡಿ, fully heavy work, fully sari work ಐತಿ ನೋಡ್ರಿ. ಮದುಮಕ್ಳಿಗದು ತಗೊಳಕ ಭಾರಿ ಮಸ್ತ್ ಐತಿ, ಭಾರಿ ಚೆನ್ನಾಗೈತಿ.
ಭಾಳ ಚೆನ್ನಾಗೈತಿ.
ಸೊ ಇದು ಪ್ರೈಸ್ ಬಂದ?
ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಐತ್ರಿ. ಇದಕ್ಕೆ ಸ್ಪೆಷಲ್ ಆಗಿ ತರ್ಟಿ ಪರ್ಸೆಂಟ್ ಆಫ್ ಇದೆ.
ಹಾಂ, ಸೊ ನೋಡ್ರಿ, ಬ್ರೈಡಲ್ ಸ್ಯಾರಿ, ಇದಕ್ಕೆ ಸ್ಪೆಷಲ್ ಆಗಿ ಅವ್ರ ಥರ್ಟಿ ಪರ್ಸೆಂಟ್ ಆಫ್ ಕೊಡತ್ತಾರ.
ಹ್ಞೂ
ವೆರಿ ರಿಚ್ ಅಂದ್ರೆ ರಿಚ್ ಐತಿ ಸ್ಯಾರಿ. ಸೊ ಕ ಇದ್ರೊಳಗೂ ನಿಮ್ಗೆ ಕಲರ್ಸ್ ಮತ್ತು ಕಲೆಕ್ಷನ್ಸ್ ಸಿಗ್ತಾವ ಇಲ್ಲೇ.
ಹ್ಞೂ
ಬರ್ರಿ, ನೆಕ್ಸ್ಟ್ ಸ್ಯಾರಿ ನೋಡೋಣ.
ಓಕೆ, ನೆಕ್ಸ್ಟ್ ಸ್ಯಾರಿ ನೋಡ್ರಿ ಇಲ್ಲಿ. ಇದು ಕಲರ್ ಕೂಡ ಎಷ್ಟು ಲೈಟ್ ಆಗಿ ಡಿಸೆಂಟ್ ಕಲರ್ ಐತಿ.
ಇದು ಪಲ್ಲು.
ಮೆಹಂದಿ
ಇದು ಸಾಫ್ಟಿ ಡಿಜಿಟಲ್ ಪ್ರಿಂಟ್ ಹೊಸದಾಗಿ ಬಂದಿರೋದು.
soft soft digital print new collection ಅಂತ ಇದೆ. ಭಾರಿ ರಿಚ್ ಐತಿ ನೋಡ್ರಿ ಸ್ಯಾರಿ. ಸ್ಯಾರಿ ಫುಲ್ ವರ್ಕ್ ಐತಿ, full and full sari design ಇದೆ.
full design.
ಸೊ ಮ್ಯಾಮ್, ಇದ್ರ ರೇಟ್
ಇದು ಟೂ ತೌಸಂಡ್ ಟೂ ಹಂಡ್ರೆಡ್ ಐತ್ರಿ.
ten percent off.
Ten percent discount.
Okay, so next sari ನೋಡ್ರಿ ಇಲ್ಲೇ cotton with border, heavy border sari ಐತಿ. ಭಾಳ ಸ್ಮೂತ್ ಅಂದ್ರೆ ಸೂಪ್ ಸ್ಮೂತ್ ಐತಿ. ಇದು ಉಟ್ಕೊಂಡಾಗ ಉಬ್ಬುದೂ ಇಲ್ಲ, ಅಷ್ಟು ಸ್ಮೂತ್ ಕಾಟನ್ ಸ್ಯಾರಿ ಐತಿ. ಈ ತರ ನಿಮಗೆ ಇದ್ರೊಳಗೆ ಕಲರ್ಸ್ ಮತ್ತು ವೆರೈಟೀಸು ಸಿಗ್ತಾವು. ಕಾಂಟ್ರಾಸ್ಟ್ ಕಲರ್ ಐತಿ ನೋಡ್ರಿ. ಇಲ್ಲೇ ವೆರೈಟೀಸ್ ಆಫ್ ಕಾಟನ್ ಸ್ಯಾರೀಸು ಅದಾವ ನೋಡ್ರಿ. ಎಷ್ಟು ರಿಚ್ ಅದಾವ ಕಾಟನ್ ಸ್ಯಾರಿ ಒಳಗ. ಕಾಂಬಿನೇಷನ್ ನೋಡ್ರಿ, ಎಷ್ಟು ಮಸ್ತ್ ಕಾಂಬಿನೇಷನ್ ಐತಿ. ನಿಮ್ಗೆ ಎವ್ರಿ ಸ್ಯಾರಿ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇವ್ರ ಕಡೆ ಅವೈಲೇಬಲ್ ಐತಿ ನೋಡ್ರಿ. ಇದೇ ತರ ಅಲ್ದ ನಿಮ್ಗೆ ಆಫೀಸ್ ವರ್ಕಿಂಗ್ ಸ್ಯಾರೀಸ್ ಕೂಡ ಇವ್ರ ಕಡೆ ಅವೈಲೇಬಲ್ ಐತಿ ನೋಡ್ರಿ. ತೋರಿಸ್ತಾರ ನೋಡ್ರಿ ಈಗ ಮೇಡಮ್.
ಇದು ಆಫೀಸ್ ವೇರ್ ಸಾರಿ ರೀ.
Office wear, daily wear, georgette sari, light weight sari, daily wear sari, ಜಾ ಆಫೀಸ್ ವೇರ್, ಸ್ಕೂಲಿಗೆ, ಟೀಚರ್ಸಿಗೆ, ವರ್ಕಿಂಗ್ ವುಮೆನ್ಸಿಗೆ ಅಂತ ಹೇಳಿ ಇಲ್ಲೇ ಭಾಳಷ್ಟು ಕಲೆಕ್ಷನ್ ಸ್ಯಾರೀಸ್ ಅದಾವ ನೋಡ್ರಿ.
ಇದು georgette sari. ಹಾಂ, light weight sari.
ಇದೇ ಥರ ಇಲ್ಲಿ ನೋಡ್ರಿ.
ಇದು ಒಂದು light weight office wear, daily wear.
ಹಾಂ, ಫುಲ್ಲಿ ಲೈಟ್ ವೇಟ್ ಸ್ಯಾರಿ ಐತಿ ನೋಡ್ರಿ ಇದು. Daily wear, office wear sari, working ವುಮೆನ್ಸಿಗೆ ಅಂತ ಹೇಳಿ ಭಾಳ ಕಲೆಕ್ಷನ್. ಇಲ್ಲೊಂದು ನೋಡ್ರಿ, ಎಷ್ಟು ಮಸ್ತ್ ಐತಿ ಇದು ಸ್ಯಾರಿ. ಇದ್ರದ್ದು ವರ್ಕ್ ನೋಡ್ರಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಕಾ ಕಲಾಕಾರಿ ಡಿಸೈನ್ ಅಂತ ಹೇಳಿ.
ಕಲಾಕಾರ ಡಿಸೈನ್.
ಆ ಉಟ್ಟಾಗ ಇಷ್ಟು ರಿಚ್ ಕಾಣಿಸ್ತೈತೆ ಅಂದ್ರೆ ಇದ ಸ್ಯಾರಿ ಭಾರಿ ಒಂಥರ ಆ, ಹಾ ರಿಚ್ ಲುಕ್ ಕೊಡ್ತೈತಿ ಉಟ್ಟಾಗನು.
ಹಾಂ, ತುಂಬ ರಿಚ್ ಆಗಿ ಕಾಣಿಸುತ್ತೆ.
ಸೊ ನೋಡ್ರಿ, ಇದ್ರದ ಪಲ್ಲುನಾಗುನು ನೋಡ್ರಿ, ಈ ತರ ಡಿಸೈನ್ಸ್, ಕಲರ್ ಕಾಂಬಿನೇಷನ್ ಸೂಪರ್ ಐತಿ. ನಿಮ್ಗ ಇಲ್ಲಿ ಎಲ್ಲಾ ಸ್ಯಾರಿನಾಗುನು ನಿಮ್ಗ lots of lots of colours, lots of varieties, designs ಸಿಗ್ತಾವ. ಒಂದ್ಸಲ ವಿಸಿಟ್ ಮಾಡಿ ನೋಡ್ರಿ, ನಿಮ್ಗ ಗೊತ್ತಾಗ್ತೈತಿ. ನಾವು ಆಲ್ರೆಡಿ ಇಲ್ಲೇ ಬಹಳಷ್ಟು ಸ್ಯಾರೀಸ್ನ ಪರ್ಚೇಸ್ ಮಾಡೇನಿ. ನಾ ಸ್ಯಾಟಿಸ್ಫೈಡ್ ಆಗಿದ್ದಕ್ಕ ನಾನು ಇಲ್ಲೇ ಅಗೇನ್ ವಿಡಿಯೋ ಮಾಡಕಂತ ಹೇಳಿ ಬಂದೇನಿ. ಬರ್ರಿ, ಇನ್ನ ನೆಕ್ಸ್ಟ್ ವೆರೈಟೀಸ್ ನೋಡೋಣಂತ. ಮೇಡಮ್ ಕಡೆ ಎಷ್ಟು ಸೀರೆ ಅವೈಲೇಬಲ್ ಅದಾವ ಅಂತಂದ್ರ ವೆರೈಟೀಸು ಅಷ್ಟು ಅದಾವ. ಎಲ್ಲಾನು ತೋರಿಸಿದೆ ಅಂತಂದ್ರ ನಾನು ವಿಡಿಯೋ ಭಾಳ ಲೆಂದಿ ಆಗ್ತೈತಿ. ಶಾರ್ಟ್ ಆಗಿ ಇನ್ನ ಎಷ್ಟು ವೆರೈಟೀಸ್ ಅದಾವ ಅನ್ನೋದನ್ನ ಮೇಡಮ್ ಹೇಳ್ತಾರ. ಬರ್ರಿ, ಅವರಿಂದನ ಕೇಳುನಂತ. ಮ್ಯಾಮ್ ಹೇಳ್ರಿ, ಇನ್ನ ಎಷ್ಟು ವೆರೈಟೀಸ್ ಸ್ಯಾರೀಸ್ ಅದಾವ ನಿಮ್ಗೆ?
ವೆರೈಟಿ ಸ್ಯಾರೀಸು ಭಾಳ ಇದಾವ್ರಿ. ಈಗೆಲ್ಲ ವೆರೈಟಿ ಮೇಲೂ ಇದು ಇದು ನಾನು ಆಗಲೇ ಸಾಫ್ಟಿ ತೋರಿಸಿದ್ನಲ್ರಿ, ಅದರೊಳಗೆ ಮತ್ತೆ ಬೇರೆ ವೆರೈಟಿ.
ಬೇರೆ ವೆರೈಟಿ. Okay, border sari, heavy work ಐತಿ ಫುಲ್ ಸ್ಯಾರಿ.
ಇದು ಬಾರ್ಡ್ರ್ ಸ್ಯಾರಿ ರೀ. ಹಾಂ,
ಸೊ ಇದು
ಇದು semi silk, semi silk with cotton ಅಲ್ಲಿ ಬೇಸ್, ಕಾಟನ್ ಬೇಸ್ ಬರುತ್ತೆ.
semi silk sari,
ಆ, ಅಂದ್ರೆ simple sari, wearing ಇದು ಚೆನ್ನಾಗಿ ಕಾಣಿಸುತ್ತೆ.
simple sari, ಚೆನ್ನಾಗಿ. ಇದು
ಇದು ಕಾಪರ್ ಬಾಟಮ್ ಸ್ಯಾರಿ, ಇದು ಬಾರ್ಡರ್ ಸ್ಯಾರಿ ರೀ. ಸ್ವಲ್ಪ ಹೆವಿ ಇದೆ.
ಹೆವಿ.
ಇದಕ್ಕೆ ಇದಕ್ಕೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಇದೆ ರೀ.
ಇದು ಕಾಟನ್ ಸಿಲ್ಕಾ?
ಇಲ್ಲ ರೀ, ಸಿಲ್ಕ್.
ಏ ಓಕೆ. ಸೊ ನೋಡ್ರಿ, ಇದ ಸೀರೆ ಕಾಟನ್ ಸಿಲ್ಕ್ ಸ್ಯಾರಿ ಇದ. ಇದು ಕಾಪರ್ ವರ್ಕ್ ಐತಿ. ಸೇಮ್ ಸ್ಯಾರಿ ಇದು ಗ್ರೀನ್ ಕಾಂಬಿನೇಷನ್ ಐತಿ. ನಾ ಇದನ್ನ ಸೇಮ್ ಸ್ಯಾರಿ ಪಿಂಕ್ ಕಾಂಬಿನೇಷನ್ ಆಗಿ ತೋರ್ಸೀನಿ.
ಹಾಂ, ಪಿಂಕ್ ಕಲರ್.
ಲಾಸ್ಟಿಗೆ ಆ ಸೀರೆ ಪಿಕ್ಕು ಕೂಡ ನಿಮ್ಗೆ ನಾನು ಟ್ಯಾಗ್ ಮಾಡ್ತೇನಂತ. ಸೊ ನೆಕ್ಸ್ಟ್ ವೆರೈಟಿ ರೀ ಮ್ಯಾಮ್.
ನೆಕ್ಸ್ಟ್ ವೆರೈಟಿ ಇದೊಂದು ಕಾಟನ್ ಬೇಸ್ ಐತ್ರಿ.
ಓಕೆ ಓಕೆ
ಕಾಟನ್ ಚೆಕ್ಸ್ ಬರುತ್ತೆ. ತುಂಬ ಅಂದರೆ ಟೀಚರ್ಸ್ಗಳಿಗೆಲ್ಲ ವೇರಿಂಗ್ ಎಲ್ಲ ಚೆನ್ನಾಗಿರುತ್ತೆ, ಈಸಿ ಆಗುತ್ತೆ.
ವೇರಿಂಗ್ ಎಲ್ಲ ಈಸಿ ಆಗುತ್ತೆ. ಇಲ್ಲೂ ಒಂದು ಹೆವಿ ವರ್ಕ್ ಸ್ಯಾರಿ,
ಇದೊಂದು ಬಾರ್ಡರ್ ಸ್ಯಾರಿ ಇದೆ. ಇದು Kanchi Kanjeevaram silk.
Kanjeevaram silk.
Kanjeevaram silk.
So body border
ನಿಮಗೆ ಎಲ್ಲ ಸ್ಯಾರಿ ಮೇಲೆಗೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ರೀ.
ಹ್ಞೂ
ಮತ್ತು ಈ ಮಂತ್ ನಮಗೆ ಕೆಲವೊಂದ್ರ ಮೇಲೆ ನಿಮಗೆ ಟ್ವೆಂಟಿ ತರ್ಟಿ ಪರ್ಸೆಂಟ್ವರೆಗೂ ನಾವು ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಆಮೇಲೆ ಈ ಮಂತ್ ಯಾರ್ಯಾರು ಪರ್ಚೇಸ್ ಮಾಡ್ತಾರಲ್ಲ ಎಲ್ಲರಿಗೂ ಫೈವ್ ತೌಸಂಡ್ವರೆಗೂ ನಾವು ಪರ್ಚೇಸ್ ಮಾಡ್ತಾರ ಎಲ್ಲರಿಗೂ ಒಂದೊಂದು ಗಿಫ್ಟ್ ಅಂತ ಹೇಳಿ ಕೊಡ್ತಾ ಇದ್ದೀವಿ.
ಗಿಫ್ಟ್ ಅತ್ತ. Okay, next variety ma'am.
ಇವು ಎಲ್ಲ ಸ್ಯಾರಿ ಬಂದ್ಬಿಟ್ಟು ಡೈಲಿ ವೇರ್ ಸ್ಯಾರಿ ರೀ. ಎಲ್ಲ ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಸ್ಮೂತ್ ಆಗಿ ಸಾಫ್ಟ್ ಆಗಿ. ಈಗ ಆಂಟಿಗಳಿಗೆ, ಅಜ್ಜಿಗಳಿಗೆ, ಆಮೇಲೆ ಡೈಲಿ ವೇರ್ ಹೌಸ್ ವೈಫ್ ಎಲ್ಲ ಉಟ್ಕೊಳ್ತಾರಲ್ಲ ಅವರಿಗೆಲ್ಲ ಇದೆಲ್ಲ ಚೆನ್ನಾಗಿದೆ. ಮತ್ತು ಇದರಲ್ಲೂ ಡಿಸೈನ್ಸ್ ಇದಾವೆ, ಕಲರ್ಸ್ ಇದಾವೆ, ಮತ್ತು ಇದರಲ್ಲೂ ಕ್ವಾಲಿಟಿ ಎಲ್ಲ ಮತ್ತೆ ಬೇರೆ ಬೇರೆ ಸಿಗುತ್ತೆ ರೀ.
Colours quality
ಸಾಫ್ಟ್.
ಗಿಫ್ಟ್ ಪರ್ಪಸ್ ಮಾಡಾಕೂ ಇವ್ರ ಕಡೆ ಸೀರೀಸ್ ನೋಡ್ರಿ, ಡಿ ಕಮ್ಮಿ ರೇಟ್ನಾಗ ಭಾರಿ ಕ ಏನಂದ್ರ ರಿಚ್ ಥರ ಇರುವಂಥ ಸ್ಯಾರೀಸ್ ಅದಾವ ನೋಡ್ರಿ ಇಲ್ಲಿ ಗಿಫ್ಟ್ ಮಾಡಕ್ಕಂತ ಹೇಳಿ.
ಹಾಂ,
ಡೈಲಿ ವೇರ್ ಸ್ಯಾರೀಸ್ ಇನ್ನೂ ನೋಡ್ರಿ ಇಲ್ಲಿ ಎಂಬ್ರಾಯ್ಡ್ರಿ ಸ್ಯಾರೀಸ್, ಕಲರ್ ಕಾಂಬಿನೇಷನ್ ನೋಡ್ರಿ. ಎಲ್ಲಾ ಸೀರಿನಾಗೂ ನಿಮ್ಗೆ ಭಾಳಷ್ಟು ಕಲರ್ಸ್ ಮತ್ತು ಭಾಳಷ್ಟು ವೆರೈಟೀಸ್ ಸಿಗ್ತಾವ ನೋಡ್ರಿ. ಬರೀ ಮೇಡಮ್ ಕಡೆ ಸ್ಯಾರೀಸ್ ಅಲ್ದ ಮತ್ತೆ ಬೇರೆ ಏನು ವೆರೈಟೀಸ್ ಬಟ್ಟೆ ಸಿಗ್ತಾವ ಅಂತ ಹೇಳಿ ನೋಡೋಣಂತ. ಸೊ ನಿಮಗೆ ಸೀರೆ ಅಷ್ಟ ಅಲ್ದನ ನೋಡ್ರಿ ಇಲ್ಲಿ tops, churidar set, Naira cut set, ಎಲ್ಲಾ ಥರ ಡ್ರೆಸ್ ಇವ್ರ ಕಡೆ ಅವೈಲೇಬಲ್ ಅದಾವು. ಯಾವ ಥರ ಅದಾವು, ಅವಕ್ಕ ಪ್ರೈಸು ಮತ್ತು ಅದರದ್ದು ಡಿಸ್ಕೌಂಟನ್ನ ಮೇಡಮ್ ಇಂದ ಕೇಳೋಣಂತ ಬರ್ರಿ. ಮ್ಯಾಮ್, ಡ್ರೆಸ್ ಬಗ್ಗೆ ಹೇಳ್ರಿ ಈಗ.
ಈಗ ಆವಾಜ ಕುರ್ತೀಸ್ ಐತ್ರಿ, ಪ್ಯೂರ್ ಆವಾಜ ಕುರ್ತೀಸ್.
ಓಕೆ ಹ್ಞೂ
ಇದು ನಮ್ ನಿಮಗೆ ಟ್ಯಾಗ್ ಮೇಲೆ ಸಿಕ್ಸ್ ನೈನ್ ನೈನ್ ಐತ್ರಿ. ನಮ್ಮ ಪ್ರೈಸ್ ಬಂದು ಫೈವ್ ನೈನ್ ನೈನ್ ಮತ್ತು ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಐತ್ರಿ.
ಓಕೆ.
ಎಲ್ಲ ಇದು ಎಂಬ್ರಾಯ್ಡ್ರಿ ಆಮೇಲೆ ಸಿಲ್ಕ್ ಮೆಟೀರಿಯಲ್ದೇ ಆವಾಜ ಕುರ್ತೀಸ್, ಪ್ಯೂರ್ ಆವಾಜ ಕುರ್ತೀಸ್.
ಸೊ ನೋಡ್ರಿ, ಇವ್ರ ಕಡೆ ಬ್ರ್ಯಾಂಡೆಡ್ ಅಂದ್ರೆ ಆವಾಜದಂತ ಮತ್ತು ಖುಷಿ ಅಂತ ಬ್ರ್ಯಾಂಡೆಡ್ ಡ್ರೆಸ್ ಕೂಡ ಇವ್ರ ಕಡೆ ಅವೈಲೇಬಲ್ ಐತಿ. ಪ್ರತಿ ಡ್ರೆಸ್ ಮೇಲೂ ಮತ್ತೆ ಟೆನ್ ಪರ್ಸೆಂಟ್ ಆಫ್ ಐತಿ.
ಆಫ್ ಐತ್ರಿ.
ಓಕೆ, ಎಲ್ಲಾದ್ರ ಎಲ್ಲಾ ಸೈಜದ್ದು ಅವೈಲೇಬಲ್ ಅದಾವು ಮತ್ತು ಕಲರ್ಸ್ ಮತ್ತು ಡಿಸೈನ್ ಕೂಡ ಭಾಳಷ್ಟು ವೆರೈಟಿ ಸಿಗ್ತಾವ ನೋಡ್ರಿ. Next brand.
ಇದು ಅದ್ರ ಇದ್ರಲ್ಲೇ ಕಾವ್ಯ ಅಂತ ಬ್ರ್ಯಾಂಡ್ ಬರುತ್ತೆ.
ಓಕೆ,
ಇದರಲ್ಲಿ ನಿಮಗೆ ತ್ರೀ ಪೀಸ್ ಸೆಟ್ ಬಂದ್ಬಿಡುತ್ತೆ. ಈ ತರ ನೈರಾ ಕಟ್ ತರ party wear, grand party wear ಬರುತ್ತೆ.
ಹ್ಞೂ grand ಹ್ಞೂ
ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಫಿಫ್ಟಿ ಇದೆ, ವಿತ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಟೆನ್ ಪರ್ಸೆಂಟ್. ಕಂಪ್ಲೀಟ್ ಸೆಟ್ ಐತಿ ನೋಡ್ರಿ ಇದು ಪಾರ್ಟಿ ವೇರ್ ಡ್ರೆಸ್. ಸೊ ಇದ್ರೊಳಗೂ ನಿಮ್ಗೆ ಭಾಳಷ್ಟು ಕಲರ್ಸ್ ಡಿಸೈನ್ಸ್ ಅವೈಲೇಬಲ್ ಅದಾವ ನೋಡ್ರಿ.
ಇದು ಈ ತರ ಆಫೀಸ್ ವೇರ್ ಯಾರಿಗಾದ್ರು ಪಟಿಯಾಲ, ಹಾ, ಡೈಲಿ ವೇರ್ ಕಾಟನ್ದು ಇದೆ, ಪಾಲಿಸ್ಟರ್ ಬಟ್ಟೆನೂ ಇದೆ.
ಡೈಲಿ. ಹ್ಮ್ ಹ್ಮ್ ಸೊ ಇದ್ರೊಳಗೆ ನೋಡ್ರಿ ಕಾಟನ್ ಮತ್ತು ಪಾಲಿಸ್ಟರ್ ಎರಡೂ ಸಿಗ್ತತಿ. ಇದು ಪೂರಾ ಕಂಪ್ಲೀಟ್ ಸೆಟ್ ಐತಿ. ಆಫೀಸ್ ವೇರಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ತಾರೆ ಮೇಡಮ್. ಇದ್ರಾಗೂ ನಿಮ್ ಇದಕ್ಕೂ ನಿಮ್ಗೆ ಟೆನ್ ಪರ್ಸೆಂಟ್ ಆಫ್ ಸಿಗ್ತತಿ ಮತ್ತು ಲಾಟ್ಸ್ ಆಫ್ ಕಲರ್ಸ್ ಅದಾವ ಇವ್ರ ಕಡೆ.
ಇದು ಸಿಲ್ಕ್ ಮೆಟೀರಿಯಲ್, ಫುಲ್ ಸಿಲ್ಕ್. ಇದು ಏನು ಶ್ರಿಂಕ್ ಆಗಲ್ಲ, ಕಲರ್ ಹೋಗಲ್ಲ, ಏನೂ ಆಗಲ್ಲ.
ಹ್ಮ್ ಲುಕ್ ಕೊಡ್ತದೆ.
ಇದು ಒಂದು ರಿಚ್ ಥರ ಲುಕ್ ಕೊಡುತ್ತೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಇದಕ್ಕೂ ಟೆನ್ ಪರ್ಸೆಂಟ್ Discount ಇದೆ.
Ten.
ಇದೇ ಥರ ವೆರೈಟಿ ತ್ರೀ ಪೀಸ್ ಸೆಟ್ಟು ಇನ್ನೂ ಭಾಳಷ್ಟಿದಾವೆ ಎಲ್ಲ, XL, double XL.
Okay, silk material silk material ಅಲ್ಲೂ ಎಲ್ಲಾ ಸೈಜಿನ ಅವೈಲೇಬಲ್ ಅದಾವ ಅಂತ. ಮತ್ತು ಫುಲ್ ಪಾರ್ಟಿ ವೇರ್ ಡ್ರೆಸ್ ಐತಿ ನೋಡ್ರಿ. ಇದು ಶ್ರಿಂಕ್ ಆಗಂಗಿಲ್ಲ ಅಂತ ಹೇಳತ್ತಾರ ಮೇಡಮ್. ಕ್ವಾಲಿಟಿ ವೈಸ್ ಮಾತ್ರ ಭಾರಿ ಬೆಸ್ಟ್ ಐತಿ, ಕಲರ್ ವೈಸು ಸೂಪರ್ ಐತಿ. ನೆಕ್ಸ್ಟ್
ನೆಕ್ಸ್ಟ್ ಸೇಮ್ ಇದೆ ರೀ. ಇದನ್ನು ತ್ರೀ ಪೀಸ್ ಸೆಟ್ ಬ ಅಂದರೆ ಬರೀ ಸೈಡ್ ಕಟ್ ಮಾತ್ರ.
ಹಾಂ, straight cut
ನಾನು ಹಾಂ, ಸ್ಟ್ರೈಟ್ ಕಟ್ ಬರುತ್ತೆ. ಆಮೇಲೆ ಇದು ಆಫೀಸ್ ವೇರಿಗೆ ಭಾಳ ಚೆನ್ನಾಗಿ ಚಲೋ ಆಗುತ್ತೆ.
best combination. Okay, office wear dress straight cut cotton ಐತಿ ನೋಡ್ರಿ. ಇದ್ರಾಗೂ ನಿಮ್ಗೆ ಕಲರ್ಸ್ ಭಾಳಷ್ಟು ಆಪ್ಷನ್ ಅದಾವು. ನೆಕ್ಸ್ಟ್ ಇಲ್ಲೊಂದು ಇನ್ನೊಂದು ನೈರಾ ಕಟ್ಟಿದ್ದೆ ಇದೆ ನೋಡ್ರಿ.
ಹಾಂ, ನೈರಾ ಕಟ್ ಕಲರು ಚೆನ್ನಾಗಿದೆ.
ಇದು ಒಂದು ಕಲರ್ ಕಲರ್ ಕಾಂಬಿನೇಷನ್ ಎಲ್ಲರಿಗೂ ಲೈಕ್ ಆಗುವಂತ ಕಲರ್. ಸೊ ಇದ್ರೊಳಗೂ ನಿಮ್ಗೆ ಸೆಟ್ ಕಂಪ್ಲೀಟ್ ಸೆಟ್ ಐತಿ, ವೇಲ್, ಪ್ಯಾಂಟ್, ಟಾಪ್. ಸೊ ಇದ್ರಾಗೂ ಕಲರ್ಸ್ ನಿಮ್ಗೆ ಬಹಳಷ್ಟು ಸಿಗ್ತಾವ ನೋಡ್ರಿ. ಬರ್ರಿ, ನೆಕ್ಸ್ಟ್ ಏನ್ ವೆರೈಟೀಸ್ ಅದಾವ ಅಂತ ನೋಡೋಣ. ಸೊ ನೋಡ್ರಿ, ಇವ್ರ ಕಡೆ ಕುರ್ತಾಸ, ಸ್ಯಾರೀಸ್, ಚೂಡಿ ಸೆಟ್ ಅಷ್ಟ ಅಲ್ದ ಲೆಹಂಗಾಗಳು ಅದಾವು. ಹಾಫ್ ಸ್ಯಾರಿ ಇಲ್ಲೊಂದು ಪ್ಯಾಟರ್ನ್ ನಿಮಗೆ ತೋರ್ಸಾತಾರ ನೋಡ್ರಿ ಮೇಡಮ್. ಕಲರ್ ವೈಸ್ ಸೂಪರ್ ಐತಿ. ಮ್ಯಾಮ್, ಇದು ಪ್ರೈಸ್
ಹೆವಿ. ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, with ten percent discount ಆಗುತ್ತೆ.
okay ten percent.
heavy ವರ್ಕ್ ಇದೆ, ಹೆವಿ ವರ್ಕ್.
Heavy work ಐತಿ, ಫುಲ್ ಹೆವಿ ವರ್ಕ್ ಐತಿ.
ಹ್ಞೂ,
ನಿಮಗೆ ನಾವು ಜಸ್ಟ್ ಒಂದೊಂದ ಪೀಸ್ ತೋರ್ಸಾತೀವಿ. ಇದ್ರೊಳಗ ನಿಮಗ ಬಹಳಷ್ಟು ಕಲರ್ಸ್ ಮತ್ತು ವೆರೈಟೀಸ್ ಸಿಗ್ತಾವ.
ವೆರೈಟೀಸ್.
ಇನ್ನೊಂದು ತೋರಿಸ್ತಾರ ನೋಡ್ರಿ ಇಲ್ಲಿ ಹಾಫ್ ಸ್ಯಾರಿ. ಇದು
ಇದು ವೇಲ್ ಬಂದ್ಬಿಟ್ಟು ಫುಲ್ ಗ್ರ್ಯಾಂಡ್, ಎರಡೂವರೆ ಮೀಟ್ರ್ ಇದೆ ರೀ ವೇಲ್.
ಗ್ರ್ಯಾಂಡ್ ವರ್ಕ್. ಓಕೆ, ವೇಲ್ ಎರಡೂವರೆ ಮೀಟರ್ ಇರ್ತಾವ ನೋಡ್ರಿ, ಸಫಿಶಿಯಂಟ್ ವೇಲ್.
ಹ್ಞೂ, ಇದು ಸಿಲ್ಕ್.
ಲೆಹಂಗಾ ಕೆಳಗಡೆ ಲೆಹಂಗಾ, ಹಾಫ್ ಸ್ಯಾರಿ.
ಹಾಂ, ಲಂಗ Half sari, S.
So ನೋಡ್ರಿ, ಸಾಫ್ಟ್ ಸಿಲ್ಕ್ನಾಗ ಐತಿ ಮಟೀರಿಯಲ್. ಇದ್ರಾಗೂ ನಿಮ್ಗೆ ಬಹಳಷ್ಟು ಕಲರ್ಸ್ ಅವೈಲೇಬಲ್ ಅದಾವ ಮೇಡಮ್ ಕಡೆ.
ಕಲರ್ಸ್ ಇದೆ.
ಬರ್ರಿ, ವಿಸಿಟ್ ಮಾಡ್ರಿ ಒಂದ್ಸಲ.
ಇದು ಬ್ಲೌಸ್ ಬರ್ತೈತಿ.
ಬ್ಲೌಸ್ ಪೀಸ್. ಓಕೆ, ಒಳಗಡೆ ಲೆಹಂಗಾ ಸೆಮಿ ಸ್ಟಿಚ್ಡ್ ಐತಿ. ಬ್ಲೌಸು ನೀವು ಸಪ್ರೇಟ್ ಆಗಿ ಸ್ಟಿಚ್ ಮಾಡಿಸ್ಕೋಬೇಕು. ದುಪಟ್ಟ ವರ್ಕ್, ಹೆವಿ ವರ್ಕ್ ದುಪಟ್ಟ, ಎರಡೂವರೆ ಮೀಟರ್ದು ದುಪಟ್ಟ ನಿಮ್ಗೆ ಸಿಗ್ತೈತಿ. ಇದು ಅಲ್ದ ಮೇಡಮ್ ಕಡೆ ಇನ್ನ ಬಹಳಷ್ಟು ವೆರೈಟಿ ಕಿಡ್ಸ್ ವೆರೈಟಿನೂ ಅದಾವ. ಬರ್ರಿ, ಅವರು ಕಿಡ್ಸ್ ವೆರೈಟಿ ಏನೇನ್ ಅದಾವ ಅಂತ ಹೇಳಿ ತೋರಿಸ್ತಾರ, ನೋಡ್ಕೊಂಡ್ ಬರೋಣ. ಸೊ ಮೇಡಮ್ ಅವ್ರ ಕಡೆ ಇರುವಂತ ಕಿಡ್ಸ್ ಕಲೆಕ್ಷನ್ ನ ಹೇಳಾತಾರ ನೋಡ್ರಿ, ಏನೇನ್ ಅದಾವು ಕೇಳೋನ್ ಬರ್ರಿ. Ma'am, kids collection.
ಈಗ ನಮ್ಮ ಕಡೆ ಝೀರೋ ಸೈಜಿಂದನೂ ಸ್ಟಾರ್ಟ್ ಇದೆ ರೀ.
Hmm
ಝೀರೋ ಸೈಜಿಂದ ನಿಮಗೆ ಟೆನ್ ಇಯರ್ಸ್ ಬಾಯ್ಸ್ದು ಎಲ್ಲ ವೆರೈಟಿದು ಶರ್ಟು, ಜುಬ್ಬ, ಆಮೇಲೆ ಇದು jacket ಅವ ಥರದ್ದೆಲ್ಲ ಇದೆ.
okay okay pant, shorts.
ಗರ್ಲ್ಸ್ದಂತೂ ತುಂಬ ವೆರೈಟೀಸ್ ಇದೆ. Girls ಆ್ಯಕ್ಚುಲಿ ಬಾಯ್ಸ್ದು ಸ್ವಲ್ಪ ಕಡಿಮೆ ಇರುತ್ತೆ, ಗರ್ಲ್ಸ್ದು ಸಿಕ್ಕಾಪಟ್ಟೆ ಇದೆ.
Usually girls varieties ಏನ ಜಾಸ್ತಿ, ಕಡಿಮೆ.
ನಿಮ್ಗೆ ಒಂದು ಫ್ರಾಕಲ್ಲೇ ನಿಮ್ಗೆ ಒಂದು ಇಪ್ಪತ್ತು ಮೂವತ್ತು ವೆರೈಟಿ ಥರ ಇದೆ ರೀ.
ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಸಿಗುತ್ತೆ. ಸೊ ನೋಡ್ರಿ, ಮೇಡಮ್ ಕಡೆ ಝೀರೋ ಸೈಜ್ ಇಂದ ಟೆನ್ ಇಯರ್ಸ್ ವರ್ಗುನು ಗರ್ಲ್ಸ್ ಅಂಡ್ ಬಾಯ್ಸ್ ಎಲ್ಲಾ ವೆರೈಟೀಸ್ ಡ್ರೆಸ್ ಅದಾವು. ಅದ್ರೊಳಗನ ಗರ್ಲ್ಸಿಗೆ ಸಿಕ್ಕಾಪಟ್ಟಿ ವೆರೈಟೀಸ್ ಇದಾವ ಅಂತ. ನೀವು ಒಂದ್ಸಲ ವಿಸಿಟ್ ಮಾಡ್ರಿ, ನೋಡ್ರಿ ಏನೇನ್ ಇರ್ತಾವ ಅಂತ ಹೇಳಿ.
ಹ್ಞೂ,
ಫ್ರಾಕ್ಸ್, ಸ್ಕರ್ಟ್ಸ್ ಮತ್ತ ಚೂಡಿ, ಲೆಹಂಗಾ,
ಚೂಡಿ, ಲೆಹೆಂಗಾ, ಆಮೇಲೆ shirt, pant, jeans pant, ಆಮೇಲೆ ಚೂಡಿದಾರು, ಆಮೇಲೆ ಡಂಗ್ರಿ, ಆಮೇಲೆ ಅದು ನಾವು ಈಗ ನ್ಯೂ ಬಾರ್ನಿಗೆ ಒಂದು ಕಿಟ್ ಕೊಡ್ತೀವಲ್ಲ, ಅದು ಕಿಟ್ ಇದೆ.
jeans pant. Okay ಓಕೆ kit ಕೊಡ್ತಾರೆ. ಓಕೆ, ನ್ಯೂ ಬಾರ್ನ್ ಕಿಡ್ಸ್ ಕೂಡ ಮೇಡಮ್ ಕಡೆ ಅವೈಲೇಬಲ್ ಅದಾವ ಅಂತ ನೋಡ್ರಿ.
ಹಾಂ,
ಇದು ಅಲ್ದೆ ನಿಮ್ಗೆ ಮೇಡಮ್ ಕಡೆ ಜಸ್ಟ್ ಅಷ್ಟ ಪಟಿಯಾಲ ಪ್ಯಾಂಟ್, ಲೆಗಿನ್ಸ್, ಅದು ಕೂಡ ಅವೈಲೇಬಲ್ ಐತಿ. ಮತ್ತೇನ್ ಸಿಗ್ತೈತ್ರಿ ಮ್ಯಾಮ್?
ಹಾಂ ರೀ. ಆಮೇಲೆ ಲೇಡೀಸ್ದು ಇನ್ನರ್ಸ್ ಸಿಗುತ್ತೆ ರೀ.
ಓಕೆ ಓಕೆ
ಕಂಪ್ನಿದೇ ಇನ್ನರ್ಸ್ ಇದೆ. ಎಲ್ಲ ವೆರೈಟಿದು ಸ್ಪೋರ್ಟ್ಸ್ ಬ್ರಾ ಎಲ್ಲ ಎಲ್ಲ ಇನ್ನರ್ಸು ಇದೆ.
okay ಸ್ಯಾರಿ ಪೇಟಿಕೋಟು.
ಹಾಂ, ಎಲ್ಲ ಇದೆ ರೀ.
ಓಕೆ, ಒಂದ್ಸಲ ಈ ಶಾಪಿಗೆ ಬಂದ್ರೆ whole and sole cloth shopping ಒಂದೇ ಕಡೆ ಆಗ್ತೈತಿ ನೋಡ್ರಿ ನಿಮ್ಗೆ.
ಲೇಡೀಸ್ದು ಎ ಟು ಝೆಡ್ ವೆರೈಟಿ ಎಲ್ಲದೂ ಇದೆ.
ಓಕೆ,
ಈಗ ಈ ಒಂದು ಸಿಗಲ್ಲ ಅಂತಿಲ್ಲ, ಎಲ್ಲನೂ ಸಿಗುತ್ತೆ.
ಹ್ಞೂ ಹ್ಞೂ ಎಲ್ಲಾನು ಸಿಗುತ್ತೆ. ಓಕೆ, ಮೇಡಮ್ದು ಒನ್ ಇಯರ್ ಸೆಲೆಬ್ರೇಷನ್ನಿಗೆ ಅಂತ ಹೇಳಿ ಈ ಸೆಪ್ಟೆಂಬರ್ ಮಂತ್ ಫುಲ್ ಅವರು ಆಫರ್ ಇಟ್ಟಾರ. ಫೈವ್ ತೌಸಂಡ್ ಅಬೌವ್ ನೀವು ಏನಾರ ಪರ್ಚೇಸ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಎಕ್ಸೈಟೆಡ್ ಆಗಿರುವಂಥ ಗಿಫ್ಟ್ ವಾಚರ್ ಅವರ ನಿಮ್ಗೆ ಕೊಡತ್ತಾರ ಗಿಫ್ಟ್ನ. ಮತ್ತು ಎಲ್ಲ ಮಟೀರಿಯಲ್ ಮೇಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅದಾವು. ಒಂದ್ಸಲ ವಿಸಿಟ್ ಮಾಡ್ರಿ. ಇವ್ರದ್ದು ಫೋನ್ ನಂಬರ್ನ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಮೇಲೆ ಕೊಟ್ಟಿರ್ತೇನೆ ಮತ್ತು ಸ್ಕ್ರೀನ್ ಮೇಲೂ ಡಿಸ್ಪ್ಲೇ ಮಾಡಿರ್ತೇನೆ. ಅವ್ರ ವಿಸಿಟಿಂಗ್ ಕಾರ್ಡದ ಫೋಟೋ ಕೂಡ ನಾನು ನಿಮ್ಗೆ ಹಾಕಿರ್ತೀನಿ. ಲೊಕೇಶನ್ ಎಲ್ಲಿ ಬರ್ತೈತೆ ಅಂತ ಮೇಡಮ್ ಹೇಳ್ತಾರೆ, ಕೇಳೋನು ಬರ್ರಿ. ಮ್ಯಾಮ್, ನಿಮ್ದು ಶಾಪ್ ಲೊಕೇಶನ್ ಎಲ್ಲಿ ಬರ್ತೈತೆ?
ಹಾಂ ರೀ. ಶಾಪ್ ಬಂದ್ಬಿಟ್ಟು ಇಲ್ಲಿ ವನಸಿರಿ ನಗರ ರೀ, ನಿಯರ್ ರಾಮಕೃಷ್ಣ ಸ್ಕೂಲ್ ಅಲ್ಲೇ ಬರುತ್ತೆ ನಮ್ಮದು.
ಹ್ಞೂ okay
ಇದು ಜಸ್ಟ್ ಡಯಲಲ್ಲೂ ಇದೆ, ಆಮೇಲೆ ಗೂಗಲಲ್ಲೂ ನಾವು ಹಾಕಿದ್ದೀವಿ.
okay okay
ನಮ್ಮದು ವಾಟ್ಸಪ್ ಗ್ರೂಪು ಇದೆ ರೀ, Vanasiri ನಗರದ್ದು ವಾಟ್ಸಪ್ ಗ್ರೂಪು ಇದೆ. ಈಗ ಒಂದಿಷ್ಟು ಕಸ್ಟಮರ್ ನಮಗೆ ಕಾಯಂ ಆಗಿಬಿಟ್ಟಿದ್ದಾರೆ, ಟೀಚರ್ಸ್ಗಳೆಲ್ಲ monthly monthly ಬಂದು ಪರ್ಚೇಸ್ ಮಾಡ್ತಾರೆ ರೀ.
okay teachers okay
ಇವಾಗ ರೆಡಿಮೇಡ್ ಬ್ಲೌಸು ಸಿಗುತ್ತೆ, ಬ್ಲೌಸ್ ಪೀಸು.
ಹ್ಞೂ
ಆಮೇಲೆ ಇವಾಗ ರೆಗ್ಯುಲರ್ಗೆ ಬೇಕೇ ಬೇಕಲ್ರಿ ಪಟಿಯಾಲ ಪ್ಯಾಂಟು, ಪಟಿಯಾಲ ಪ್ಯಾಂಟ್ ಮತ್ತು ಸ್ಟ್ರೇಟ್ ಪ್ಯಾಂಟು ಫುಲ್ ಒಳ್ಳೆ ಕ್ವಾಲಿಟಿದಿದೆ.
ಹ್ಞೂ ಕ್ವಾಲಿ ಕ್ವಾಲಿಟಿ.
ಈಗ ಕಲರ್ ಹೋಗಲಿ ಶ್ರಿಂಕ್ ಆಗಲಿ ನಾವು ವಾಪಸ್ ತೊಗೊಳ್ತೀವಿ ರೀ.
ಓಕೆ, ಸೊ ಮೇಡಮ್ದು ಲೊಕೇಶನ್ ಬಂದು ಸತ್ತೂರ್ ವನಶ್ರೀ ನಗರ್ ಹತ್ರ ಇದೆ. ಲ್ಯಾಂಡ್ ಮಾರ್ಕ್ ರಾಮಕೃಷ್ಣ ಆಶ್ರಮ್ ಸ್ಕೂಲ್ ಕಡೆ ಇದೆ.
ಹಾಂ,
ಅವ್ರದ್ದು ಫೋನ್ ನಂಬರು ನಿಮಗೆ ಗೂಗಲ್ನಾಗೂ ಸಿಗ್ತತಿ, ಜಸ್ಟ್ ಡೈಲ್ನಾಗೂ ಸಿಗ್ತತಿ, ನನ್ನ ಚಾನಲ್ ಡಿಸ್ಕ್ ಡಿಸ್ಪ್ಲೇ ಮೇಲೂ ನಿಮಗೆ ಸಿಗ್ತತಿ. ಒಂದ್ಸಲ ವಿಸಿಟ್ ಮಾಡ್ರಿ, ಆಫರ್ನ ನೀವು ಕೂಡ ಯುಟಿಲೈಸ್ ಮಾಡ್ಕೋರಿ. ಸೊ ಬರ್ರಿ, ಇಂಥದ ಎಕ್ಸೈಟೆಡ್ ವಿಡಿಯೋಗಾಗಿ ನೆಕ್ಸ್ಟ್ ವಿಡಿಯೋನ ವಾಚ್ ಮಾಡೋಣಂತ. Till then, bye bye.
thanks.
So friends, Sanvi ಫ್ಯಾಷನ್ಸ್ನಾಗ ನಾ ಏನು ಸೀರೆ ತೊಗೊಂಡಿದ್ದೆಲ್ಲ ಅದು ಇದೈತಿ ನೋಡ್ರಿ. ಅಲ್ಲೇ ತೋರಿಸಿದ್ದ ನಿಮ್ಗೆ ಇದ ಗ್ರೀನ್ ಕಾಂಬಿನೇಷನ್ ಆಗಿತ್ತ, ಇಲ್ಲೇ ತೋರ್ಸಾತಿದ್ದ ಇದ ಪಿಂಕ್ ಕಾಂಬಿನೇಷನ್ ಆಗೈತಿ. ಸೀರೆ ಭಾರಿ ಮಸ್ತ್ ಅಂದ್ರ ಮಸ್ತ್ ಐತಿ. ನಂಗೆ ಖರೆ ಭಾಳ ಲೈಕ್ ಆಗಿತ್ತಿದ, ಅದಕ್ಕೆ ನಾ ಇದನ್ನ ತಗೊಂಡೇನಿ. ಪಲ್ಲು ಈ ಥರ ಐತಿ ನೋಡ್ರಿ. ಸೊ ಇದ್ರದ ಬ್ಲೌಸ್ ಪೀಸ್ ಕಟ್ ಮಾಡಿ ಸ್ಟಿಚ್ ಮಾಡಾಕ ಕೊಟ್ಟೈತಿ. ಆ, ಇನ್ನು ನೋಡ್ರಿ, ನಾನು ನಿಮ್ಗೆ ಆಗ್ಲೇ ತೋರಿಸಿದೆ ಸಿಕ್ಕಾಪಟ್ಟಿ ಕಲೆಕ್ಷನ್ಸ್ ಅದಾವು. ನೀವು ಒಂದ್ಸಲ ವಿಸಿಟ್ ಮಾಡ್ರಿ. ನಿಮಗೆ ಇಷ್ಟ ಆದ್ರೆ ಸ್ಯಾರಿನ ಬೈ ಮಾಡ್ರಿ. ಸೊ ನಾನು ಎರಡು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ನ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನನಗೆ ಸಪೋರ್ಟ್ ಮಾಡ್ರಿ. Thank you.